ಮಾಡಿದ್ದ ಅದು ಪಿ ಪಿಪಿಯಲ್ಲಿ ಬೇಡ ಸರ್ಕಾರದಿಂದ ಆಗಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು ಪ್ರಜಾ ಸಂಸ್ಥೆಯ ದೃಢ ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಇವತ್ತು ಮಾತಾಡುವಾಗ ಕುರ್ಕಣಿ ಅವ್ರಿಗೆ ಹೇಳಿದ್ವಿ ಒಂದು ಮಾತು ಭಾಳ ಸ್ಪಷ್ಟವಾಗಿರುತ್ತೆ ನಾನು ಹಿಂದೆ ಒಂಥರ ಸ್ಮಾರಕ ಆದಾಗ ನಾನು ಹೇಳ್ಬಿಟ್ಟಿದ್ದೆ ಎಂ ಬಿ ಪಾಟೀಲ್ ವೈಯಕ್ತಿಕ ಯಾರೋ ಒಬ್ಬರು ಮಾತಾಡಿದ್ರು ನಾನು ಉದ್ರ ಕೊಟ್ಟಿದ್ದೆ ಸೂಕ್ಷ್ಮವಾಗಿ ಉದ್ರ ಕೊಟ್ಟಿದ್ದೆ ನಾನು ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಡಿ ಎಲ್ ಡಿ ಸಂಸ್ಥೆ ನನಗೆ ಟಿ ಕಾಲೇಜ್ ಇದೆ ಎರಡು ಕೂಡ ಐವತ್ತು ಅಡ್ಮಿಷನ್ ಆಗಿದೆ ಟಿ ಆಡಿ ಕಾಲೇಜಷ್ಟು ನನಗೆ ಬೇಕಾಗಿದ್ದರೆ ಇನ್ನೂ ಒಂದರ ಇನ್ನು ಹತ್ತು ಕಾಲೇಜಸ್ ನಾವು ಮಾಡ್ತೀನಿ ನಮ್ಮ ಸಂಸ್ಥೆ ಇದ್ದಿಲ್ಲ ಅವಾಗ ಯಾರೋ ಒಂದು ಸ್ವಲ್ಪ ಯೋಜನೆ ಕೊಟ್ಟಿದ್ದರು ಒಂದು ಸ್ವಲ್ಪ ಆಗಿ ನಮ್ಮ ಮೇಲೆ ಅವಾಗ ನಾನು ಹೇಳಿಬಿಟ್ಟಿದ್ದೆ ನನ್ನ ಸ್ಟ್ಯಾಂಡನ್ನ ಕ್ಲಿಯರ್ ಮಾಡಿ ನನಗೆ ಇಂಟ್ರೆಸ್ಟ್ ಇಲ್ಲ ಆಮೇಲೆ ಇವರು ಯಾರೋ ಹಮ್ಮಿಯರು ಮೊದಲಿಗೆ ಅವರು ಏನೋ ಒಂದು ಯಾರೋ ಒಂದು ಅಲ್ಲದಿಲ್ಲ ಕಾಲೇಜ್ ಮಾರಾಟ ಅದ ಅದನ್ನು ನಾವು ಪುಕ್ಕ ಕೊಟ್ಟು ತಗೋಬೇಕಿದ್ದಾರೆ ನಮ್ಗೆ ಶಕ್ತಿ ಅಂತ ಹೇಳೋದನ್ನು ಮಾತು ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿ ಮಾಡಲಿಕ್ಕೆ ಏನು ನಿರ್ಧಾರ ಘೋಷಣೆ ಮಾಡಿದ್ರು ಸಂಬಂಧ ಸಂಬಂಧಪಟ್ಟಂತ ಸರ್ಕಾರ ಹೋಗಿ ಒಂದೇ ಕಡೆ ಎಲ್ಲ ಕುಡ್ಕೊಂಡಿವು ನೀವು ಅಂದ್ರೆ ಬಿಜಾಪುರ ಜಿಲ್ಲೆ ಒಂದೇ ಅಂತ ತುಮಕೂರು ಇದು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಬಿ ಬಿ ಪಿ ಆದಂತೂ ಮಾಡ್ತಾ ಇದ್ದಾರೆ ಮತ್ತು ಭಾಳ ತಪ್ಪು ಕಲ್ಪನೆ ಕೂಡ ಇದೆ ನೋಡಿದಾಗ ಓದ್ತಾ ಇದ್ದೆ ನಾನು ನಾನು ಈ ವೈದ್ಯಕೀಯ ಆಸಕ್ತಿ ಇರೋದರಿಂದ ಇವತ್ತು ನಾವು ಡಿಮ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಳಿಗೆ ನಾವು ಸೀಟ್ ಕೊಡೋಕೆ ಆಗಂಗಿಲ್ಲ ಅಫ್ಕೋರ್ಸ್ ಯೂನಿವರ್ಸಿಟಿ ಎಂ ಯೂನಿವರ್ಸಿಟಿ ಅಲ್ಲಿ ಅದಿಂದ ಇರ್ತದೆ ಆ ಸೀಟ್ಸ್ ತಿಂದು ಹೈಯರ್ ಇರುತ್ತೆ ಅವರ ಬಹುಶಃ ಇಲ್ಲಿ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೋರ್ಮೆಂಟ್ ಸೀಟ್ ಅನ್ನ ಬಡವರು ಬಡವರು ಗೋರ್ಮೆಂಟ್ ಸೀಟ್ ಅನ್ನ ಖಾಸಗಿ ಕಾಲೇಜಿನ ಆಗಲಿ ಅಥವಾ ಗೋರ್ಮೆಂಟ್ ಕಾಲೇಜ್ನಾಗಲಿ ಯಾರ್ಯಾರು ಬಡವರು ಸೀಟ್ ಸಿಕ್ಕಿದವ್ರು ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತಿರ ಹೂವರಿಗೆ ನಾನು ಕೊಟ್ಟಿದ್ದು ನಾನು ಮಾಡಿದ್ದೀನಿ ಹತ್ತೈದು ಲಕ್ಷ ಆಗ್ಬೇಕಂತ ನನ್ನ ಪದ್ಧತೆ ನಮ್ಮ ಇದನ್ನ ಅವರು ಪ್ರಶ್ನೆ ಮಾಡೋಕ್ಕಾಗಲ ಎರಡನೇದು ಒಂದು ನಾನು ಈಗಾಗಲೇ ಮೊನ್ನೆನೇ ಮುಖ್ಯಮಂತ್ರಿ ಹೋಗಿ ಹೇಳಿದೆ ನಾನು ಒಂದು ಬಾಕಿ ಕೊಟ್ಟವ್ರಿಗೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು ಗೌರವಕ್ಕೆ ಅಪರ ಹೋರಾಟ ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗಬೇಕು ಅಂತ ಹೇಳ್ತಾರೆ ಅವರು ಬಾಕಿ ಕೊಟ್ಟು ಸರ್ಕಾರ ಬಟ್ ನಾನೇನೋ ಮಷೀನ ಕೇಳಿದಾಗ ಇಲ್ಲ ಪ್ರಧಾನ ಅಂದಿಲ್ಲ ಅಂತ ಶೋಳಕ್ಕೆ ಪಟ್ಟರು ಹೇಳಿ ನಾನು ಅಂದಿಲ್ಲ ಅಂದ್ರೆ ಆಯ್ತು ಬಿಡೋಲ್ಲ ನಿಮ್ಮ ಏನು ಬೇಡಿಕೆ ಇದೆ ತಾವೇನಿದೋ ಭಾವನೆಗಳಿದ್ದಾವೆ ಎಲ್ಲ ಮಾಹಿತಿ ನನಗೂ ಅದ ನನಗೆ ಮಾಹಿತಿ ಇಲ್ಲ ಅಂತಲ್ಲ ಈ ಮಾಹಿತಿಯನ್ನು ನಾನು ಸರ್ಕಾರದಲ್ಲಿ ನಾನು ಸೇರಿದ ಪಟ್ಟಣದ ಜೊತೆ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹಾಕಬೇಕು ಅನ್ನೋದನ್ನು ಾಗಿ ಸುಮ್ಮನೆ ತಪ್ಪು ಕೈಕ್ ಬಹಳಷ್ಟು ಜನ ಬಹುತೇಕ ನೈತಿಕ ಪತ್ರಿಕ ಜನ ತುಂಬ ನಮ್ಗೆ ಇವಾಗ ಆಗ್ಬೇಕು ಅಂತ ನೈತಿ ಕಳ್ಕೊಂಡಿದ್ದು ಅವರ ಅದರಿಂದ ಬಿಡೋದ್ರಿಂದ ಅದ ಕೂಡ ಹೇಳ್ತಾರೆ ಇಲ್ಲ ನಾನು ನನ್ಗೆ ಗೊತ್ತಿದೆ ಅವ್ರ ಹೆಸರು ನನ್ನ ಮನೆಯವ್ರು ರೆಕಾರ್ಡ್ ಮಾಡಿ ಕೊಟ್ಟಾರ ನಂತರ ಯಾರು ಹಿಂದೆ ಇದು ಕೊಡುವಂಥ ಒಂದು ಜನಕ್ಕ ಒಂದು ಒಡೆಯೋ ಟಾಪ್ ಇದೆ ಆಡ ನಾಳೆ ಹೋಗಿ ಹೋಗದಿಲ್ಲ ಆ ರೀತಿ ಆಗ್ತಾ ದೊಡ್ಡ ದೊಡ್ಡ ಹೋರಾಟಗಾರರು ನೈಲು ಹೋರಾಟಗಾರರು ನಿಮ್ಮ ನಗರ ಬಗ್ಗೆ ಗೌರವ ಇದೆ ನೀವು ನೈಜವಾಗಿ ಒಂದು ಸರ್ಕಾರಿ ಕಡೆ ಹೋಗಿದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಶ್ರೀ ಶ್ರೀ ಪ್ರಕಾಶ್ ಒಂಗೆ ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳು ಹೇಳಿ ಆ ಕೆಲಸವಾದ ಮಾಡ್ತೀನಿ ಮಾತ್ರ ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ ನಮ್ಮಲ್ಲಿ ಜಾಗ ಐತಿ ಸರ್ಕಾರಿ ಹಾಸ್ಪಿಟಲ್ ಇನ್ ಅದಾವು ಎಲ್ಲ ಫೆಸಿಲಿಟೀಸ್ ಅದಾವು ಉಳಿದ ಕಾಲೇಜ್ ಗಳಿಂತ ಕಡಿಮೆ ಖರ್ಚಿನ ಆಗ್ತದೆ ಆದ್ರೆ ಯಾರು ನೂರ್ ಕೊಟ್ಟನಾಗ ಹಾಕ್ತದ ನಾಕೆ ನೂರ್ ರೂಪಾಯಿ ಬೇಕಾಗ್ತದೆ ಅವ್ರಿಗೆ ಯಾರು ಮಾರ್ತಿಲ್ಲ ಬರೀ ನೂರ್ ಕೊಟ್ಟಿನಾಗ್ತದ ಹಂಗ್ರು ಮಡೆ ಹುಡುಗ ನರ್ಸಿದೋ ಮನ್ ಗೊತ್ತಿದೆ ಇನ್ನೊಂದು ಬೆಂಗಳೂರಿನಾಗೆ ಉಪನ್ಯಾಸ ಮಾಡ್ತಾ ಇದೆಯಲ್ಲ ನಮಗೆ ಹದಿನೈದು ನೂರು ಕೋಟಿ ರೂಪಾಯಿ ಇಲ್ಲಿ ಜಾಗ ಆಗಿದೆಯಲ್ಲ ಅವರಿಗೂ ಅವ್ರಿಗೆ ಒಂದು ಐನೂರು ಕೋಟಿ ರೂಪಾಯಿ ಸರ್ಕಾರ ಆಮೇಲೆ ಎಲ್ಲಕ್ಕೆ ಮುಚ್ಚಿದ್ದು ಅಂದ್ರೆ ನಾನು ಸರ್ಕಾರಿ ಆಗಬೇಕು ನನಗೆ ಒಂದು ಫಸ್ಟ್ ಹೇಳ್ಬಿಡ್ತೀನಿ ಸರ್ಕಾರಿ ಕಾಲೇಜ್ ಆಗ್ಬೇಕು ನಿಮ್ಮ ಭಾವನೆ ನಮ್ದು ಭಾವನೆ ಸರ್ಕಾರಿ ಕೊಟ್ಟು ಅದನ್ನು ಹೇಳಿ ಅದನ್ನು ಹೇಳಿ ಇಲ್ಲಿ ಕೇಳಿದಾಗೋ ಕೆಲವೊಂದು ಜನ ಇದ್ದಾರೆ ಒಂದ್ ವೇಳೆ ಖಾಸಗಿ ಸಾಬಾಂತರ ಕಾಲೇಜ್ ಆಫ್ ಅಂದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಸ್ಕರ ಬಗ್ಗೆ ಕಲಿಯಲು ಸಾಧ್ಯವಾಗಲ್ಲ ಕುಲ್ಕಣಿ ಇವರ ರೀತಿ ಬಟ್ ಈಗ ನಿಮ್ಗೆ ಪತ್ರಿಕೆ ಇವತ್ತು ಪಿ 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 ನವ ಕೊಂಕಣಿಗಳು ಅಭ್ಯಾಸ ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಶುರುವ ಇವನ್ನ ಪಿ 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 ನವರು ಮಾಡಿದ್ರು ಕೂಡ ಅದೆಲ್ಲ ಆ ಏನು ಸೀಟ್ಗಳ ಇದು ಆಗ್ತದಲ್ಲ

ಪಿ ಪಿಪಿ ಆದಾಗು ಅಷ್ಟೇ ಇರ್ತದೆ ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ ಅಲ್ಲಿ ಹೆಚ್ಚಾಗ ಇಲ್ಲಿ ಕಡಿಮೆ ಆಗಂಗಿಲ್ಲ ನಮ್ಮ ನಾವು ಮೆಡಿಕಲ್ ಕಾಲೇಜ್ ನಡೆಸೋದು ಅಂದ್ರೆ ಇಷ್ಟು ಮಾತುಗಳ ಒಂದು ಅನೇಕ ಮಾಹಿತಿಗಳು ಸ್ವಲ್ಪ ಜಾಗ ಐತಿ ನಮ್ಮ ಹಾಸ್ಪಿಟ್ಲ ಐತಿ ಪೇಷೆಂಟ್ ನಾವು ಎಲ್ಲ ಕೂಡ ಇದೆ ಊರ್ ಕಾಲೇಜ್ ಮಾಡೋಕ್ಕಿಂತ ಅರ್ಧ ಕಾಸ್ಮೆಟಿಕ್ ಕಾಲೇಜ್ ಆಗಿದೆ ಮೂರು ಮೂರು ಕೊಟ್ಟೆಗೆ ಆಗ್ತಾ ಇಟ್ಟು ಮೆರೆಸರಾವು ಅದೇ ಕರೆಸರವು ಈಗೇನು ಜನರು ಹೋರಾಟ ಮಾಡ್ತಾ ಇದ್ದೀವಿ ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಪರ್ಕನಾಗಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಲ್ಪಿಸಿ ನನ್ನ ಶಕ್ತಿ ಮೇಲೆ ನಾನು ಕೂಡ ನಿಮ್ಮ ಪರವಾಗಿ सरकारी कलिजाने के प्रयोग तो बढ़ते